Okay, this is Anu day. ಇವತ್ತು ಸಂಡೇ. ಬರೀ ಡೆಮೋ ಕ್ಲಾಸಸ್ಗೆ ಕರೆದಿದ್ದಾರೆ ನನ್ನ ಹೇರ್ ಸ್ಟೈಲ್ ಮೇಲೆ ಡೆಮೋ ಮಾಡೋಕ್ಕೆ. ಅದಕ್ಕೆ ಹೋಗ್ತಾ ಇದ್ದೀನಿ. 9:30 ಆಯಿತು, ಹೊರಡ್ಲಾ? ಹೋಗ್ತಾ ಇದ್ದೀನಿ ನಾನು ಸಂಡೇ ಕ್ಲಾಸಸ್ಗೆ. Let's go with me. ಇವತ್ತು ಏನೇನು ಮಾಡ್ತೀನಿ ನೋಡೋಣ. ಆಲ್ರೆಡಿ ನೋಡಿದ್ದೀರ ಏನು ಮಾಡಿ ಬಂದಿದ್ದೀನಿ ಅಂತ. ಆ್ಯಸ್ ಆಲ್ವೇಸ್ ನಡ್ಕೊಂಡು ಹೋಗ್ತಾ ಇದ್ದೀನಿ. 9:30. Let's go in bus and metro. ಹೋಗೋಣ.
ಆ್ಯಸ್ ಯೂಶುವಲ್ ನಾವು ದಾಸರಳ್ಳಿಲಿ ಮೆಟ್ರೋ ಹತ್ತೋದು.
ಮಹಾಲಕ್ಷ್ಮಿ ಮೆಟ್ರೋ ಸ್ಟೇಷನ್ ಇಳಿದೆ. ಕ್ಲಾಸ್ ಹತ್ರ ಹೋಗ್ತೀನಿ. ಅವ್ರು 9ಗೆ ಹೇಳಿದ್ರು, ನಾನು 10ಕ್ಕೆ ಬಂದಿದ್ದೀನಿ. ನನ್ನ ಕ್ಲಾಸ್ಗೂ ಹೋಗಲ್ಲ, ಡೆಮೋ ಕ್ಲಾಸ್ಗೂ ಹೋಗಲ್ಲ. ಲೇಟ್ ಅಂದರೆ ಲೇಟ್ ಆಗ್ಬಿಟ್ಟಿದೆ. Let's go.
ಅಲ್ಲಿಂದ ಬಸ್ ಹತ್ಕೊಂಡು ನಾವು ನಮ್ಮ ಸ್ಟಾಪಲ್ಲಿ ಇಳ್ಕೊಳ್ಳೋಣ. ಇಳ್ಕೊಂಡು ನಾವು ಲಿಫ್ಟಲ್ಲಿ ಕ್ಲಾಸ್ಗೆ ಹೋಗೋಣ.
ಏನು ಗೊತ್ತಾ, ಅಮೃತ ಆಗೋದೆಲ್ಲ ಮಕ್ಕರ್ಸಿ 8 10. ಅಮೃತಕ್ಕೆ ಏನು ಮಕ್ಕರ್ಸಿ ಆಗುತ್ತೆ ಅಂದರೆ, ಅಲ್ಲಿಂದ ನಿದ್ದೆ ಇಲ್ಲದೆ ಬೆಳಗ್ಗೆ ಬಂದು ಇಲ್ಲಿ ಡೆಮೋ ಮಾಡಲ್ಲ, ನೆಕ್ಸ್ಟ್ ವೀಕ್ ಮಾಡ್ತೀನಿ ಅಂದರು. It's okay, ಏನಾಗಲ್ಲ. ಚೆನ್ನಾಗಿ ನಿದ್ದೆ ಮಾಡಿದ್ರೆ ದಪ್ಪ ಆಯ್ತು. ಸ್ವಲ್ಪ ಓಡಾಡಬೇಕು, ಜೀವನದಲ್ಲಿ ಬ್ಯುಸಿ ಇರಬೇಕು. ನಿದ್ದೆ ಮಾಡ್ತೀನಿ ಹೋಗಿ. ಕಣ್ಣಲ್ಲಿ ನಿದ್ದೆ ತೆಲಾಡ್ತಾ ಇದೆ. ಬಿರಿಯಾನಿ ಹೋಗಿದೆ, ಬನ್ನಿ.
ಅಲ್ಲಿಂದ ಬಸ್ ಹತ್ಕೊಂಡು ಮೆಟ್ರೋ ಸ್ಟೇಷನ್ ಹತ್ರ ಬಂದೆ.
ಫಸ್ಟ್ ಟೈಮ್ ಇಲ್ಲಿಂದ ಬಸ್ಸಲ್ಲಿ ಹೋಗೋಣ ಅಂತ ಡಿಸೈಡ್ ಮಾಡಿದ್ದೀನಿ. ಮಹಾಲಕ್ಷ್ಮಿ ಮೆಟ್ರೋ ಹತ್ತಿಲ್ಲ, ನಮ್ಮ ಮನೆಗೆ ಬಸ್ ಹತ್ಕೊಂಡು ಹೋಗೋಣ ಅಂತ. ಗೊತ್ತಾಗ್ಲಿ ಬಸ್ ರೂಟ್ ನನಗೂ ಅಂತ ಅಷ್ಟೇ. ಬಸ್ ಹತ್ಕೊಂಡು ಹೋಗ್ತೀನಿ ಈಗ. ಮನೇಲಿ ಬೆಳಗ್ಗೆನೆ ಉಗಿಸ್ಕೊಂಡು ಬಂದಿರ್ತೀನಿ. ನೈಟೆಲ್ಲ ತಿರುಗಿದ್ದೀನಿ, ನೋಡಿರ್ತೀರ. ನಿದ್ದೆ ಮಾಡಿಲ್ಲ, ತಿರ್ಗಾ ಬೆಳಗ್ಗೆ ಎದ್ದು ಬಂದಿದ್ದೀನಿ. ಇದೇನು ಮಾಡಿಲ್ಲ ಅಂದರೆ ಉಗ್ಗೆ ಉಗಿತಾರೆ ಆಬ್ವಿಯಸ್ಲಿ. ಸೊ ಬಸ್ ಹತ್ಕೊಂಡು ಹೋಗ್ತೀನಿ. ಎರಡು ಹೇರ್ ಸ್ಟೈಲ್ ತೋರಿಸಿದ್ರು ಅಂದ್ಬಿಟ್ಟು ಮನೆಗೆ ಹೋಗಿ ಕೂತ್ಕೋತೀನಿ. ಸಿಂಪಲ್ ಅಲ್ವಾ? ಏನೇನೆಲ್ಲ ಖತರ್ನಾಕ್ ಐಡಿಯಾ ಉಪಯೋಗಿಸ್ತೀನಿ ನೋಡಿ. ನೋಡಕ್ಕೆ ಕಾಣಲ್ಲ, ಸಾಧು ಥರ ಇದ್ದೀನಿ, ಭಾರಿ ಕಲಾವಿದೆ ನಾನು. ಓಕೆ, ಬಸ್ ಸ್ಟ್ಯಾಂಡ್ ಎಲ್ಲಿದೆ ಅಂತಲೂ ಗೊತ್ತಿಲ್ಲ. ಹೋಗಿ ಅವ್ರನ್ನ ಕೇಳ್ಕೊಂಡು ಬಸ್ ಹತ್ತೀನಿ.
ಅಲ್ಲಿ ಹೆಂಗೋ ಬಸ್ ಸ್ಟ್ಯಾಂಡಲ್ಲಿ ಬಸ್ ಕಾಯ್ದೆ, ಅಲ್ಲಿ ಬರಲಿಲ್ಲ. ಯಶವಂತಪುರ ಬಸ್ ಬಂತು. ಯಶವಂತಪುರ ಬಸ್ ಹತ್ಕೊಂಡು ಹೋಗಿ ಯಶವಂತಪುರದಲ್ಲಿ ಇಳಿದು ಅಲ್ಲಿಂದ ಚಿಕ್ಕಬಾಣಾವರ ಬಸ್ ಬಂತು, ಡೈರೆಕ್ಟ್ ಬಸ್ಸು. ಅಲ್ಲಿ ಹತ್ಕೊಂಡು ನಾನು ನಮ್ಮ ಏರಿಯಾ ಕಡೆ.
ಎಲ್ಲರೂ ಸುಳ್ಳು ಹೇಳಿ ಅಲ್ಲಿ ಇಲ್ಲಿ ಬಾಯ್ ಫ್ರೆಂಡ್ಸ್ ಎತ್ಕೊಂಡು ಹೋದ್ರೆ ನೀ ವಿಚಿತ್ರ ನಾನೇನು ಮಾಡ್ತಾ ಇದ್ದೀನಿ? ಸುಳ್ಳು ಹೇಳಿಲ್ಲ ನಾನು. ನನಗೂ ಡೆಮೋ ಇದೆ ಅಂತಲೇ ಕರೆದಿದ್ದು. ಬಟ್ ಈಗ ಸುಮ್ಮನೆ ಡೆಮೋ ಇಲ್ಲ ಅಂದ್ರೆ ನಾನೇನು ಮಾಡೋಕ್ಕಾಗುತ್ತೆ? What can I do? ಅದಕ್ಕೆ ವಾಪಸ್ ಹೋಗ್ತಾ ಇದ್ದೀನಿ. ಅಲ್ಲೇ ಕೂತ್ಕೊಳ್ಳಿ ಅಂದರು. ನಾನು ಬೇರೆ ಎಷ್ಟೊಂದು ನಿಲ್ಸಕ್ಕೆ ನಮ್ಮ ಕ್ಲಾಸಲ್ಲಿ ಕೂತ್ಕೊಂಡು ಬೋರ್ ಬೋರಾಗಲ್ಲ, ಬಟ್ ಅಲ್ಲಿ ಬಿರಿಯಾನಿ ನಾನು ನಿದ್ದೆ ಮಾಡಲ್ಲ. ಸುಮ್ಮನೆ ಬಾಯ್ ಫ್ರೆಂಡ್ ಒಂದು ಸುಳ್ಳು ಹೇಳ್ತಾ. Okay, let's go.
ನಾವಲ್ಲಿಂದ ನಮ್ಮ ಏರಿಯಾಗೆ ಬಂದು ಫುಲ್ಲು ಮೋಡ ಕವಿದ ವಾತಾವರಣ ಆಗಿತ್ತು ನಮ್ಮ ಏರಿಯಾ.
ಫೈನಲಿ ನಮ್ಮ ಏರಿಯಾಗೆ ಬಂದಿದ್ದೀನಿ. ಆದರೆ ಗಮ್ ಅಂತಿದೆ ಬಿರಿಯಾನಿ. ಬೆಳಗಿನ ತಿಂದಿದ್ದೀನಿ, ಆದರೂ ಇನ್ನೂ ಗಮ್ ಅಂತಿದೆ, ಯಾಕೋ ಗೊತ್ತಿಲ್ಲ. ಮನೆಗೆ ಹೋಗಿ ನಮ್ಮ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ.
ಅಲ್ಲಿಂದ ನಾನು ಒಂದು ಸ್ವಲ್ಪ ಮಣಿ ಬೇಕಿತ್ತು, ಹೋದೆ ಮಣಿ ನೋಡೋಕ್ಕೆ.
ನಾವು ಊರು ಸುತ್ಕೊಂಡು ಬಸ್ ಹತ್ಕೊಂಡು ಮನೆಗೆ ಬಂತು. ನಮ್ಮಮ್ಮನ ತೋರಿಸ್ತೀನಿ ತಡೀರಿ, ಹೆಂಗೆ ಬೈತಾರೆ ನೋಡಿ. ಉಗಿಸ್ಕೊಂತೀನಿ ಇವಾಗ, ವಿಡಿಯೋ ಮಾಡ್ಕೊಂಡೆ ಹೋಗ್ತೀನಿ. ಹೆಂಗೆ ಉಗಿತಾರೆ ನೋಡಿ ಈಗ.
ಹಂಗೆ ವಾಪಸ್ ಬಂದ್ಬಿಟ್ಟ.
ಒಂದ್ ಡೆಮೋ ಮಾಡಿದ್ರು ತೋರ್ಸ್ರು, ಬಂದೆ ಅಷ್ಟೇ.
ಅದಕ್ಕೆ ನೀವು
ಮುಗಿಲಿಲ್ಲ, ಬಟ್ ಓಕೆ. ನನಗೀಗ ಡ್ರೆಸ್ ಚೇಂಜ್ ಮಾಡ್ಕೊತೀನಿ. ಇಷ್ಟೆಲ್ಲ ರೆಡಿಯಾಗಿ ನಾನು ಇರಲ್ಲ ಮನೆ ಮನೆ ಬಟ್ಟೆ ಹಾಕ್ಕೊಂಡು ಕೂತ್ಕೊತೀನಿ. ಸಂಡೇ ಇನ್ನೂ ಹಾಗೆ ಇದೆ. Let's enjoy my Sunday. ಏನು ಎಂಜಾಯ್? ಬದನೆಕಾಯಿ ನಿದ್ದೆ ಮಾಡಬೇಕು. ಬರ್ತಾ ಇಲ್ಲ ನಿದ್ದೆ, ಚೂರು ನಿದ್ದೆ ಬರ್ತಾ ಇಲ್ಲ, ಬಟ್ ಮಲ್ಕೋಬೇಕು. ಈಗ ಮಲಗಲ್ಲ, ಮಧ್ಯಾಹ್ನ. ಈಗ ಮನೆ ಬಟ್ಟೆ ಹಾಕೊಂಡು ನಾನು ಕೂತ್ಕೋತೀನಿ, ಕಾಫಿ ಕುಡಿತೀನಿ, ತಿಂಡಿ ತಿಂತೀನಿ ಅಷ್ಟೇ. ಸಿಂಪಲ್, ಸಿಂಪಲಲ್ಲಿ ಸಿಂಪಲ್.
ರಿಮೆಂಬರ್ this, ಚೆನ್ನಾಗಿ ನೆನಪಿದೆ ಅಲ್ಲ ನನ್ನ ಬರ್ಡೇ ಗಿಫ್ಟ್ ಇದು. ಅವತ್ತು ನೋಡಿದಾಗ 49 ಇದೆ, ಆಮೇಲೆ 49 ಇದೆ, ಇವತ್ತು ನೋಡೋಣ. ಗುರು, ನಂಗೆ ಯಾಕೋ ಇದು ನಂಬಕ್ಕಾಯ್ತಿಲ್ಲ. ನಾನು 2 ರೂಪಾಯಿ ಹಾಕ್ಬಿಟ್ಟು ಮತ್ತೆ ನೋಡ್ತೀನಿ. 36, 49 ಇಂದ.
ತಗೋಬಾ.
ಮಕ್ಕರ್ ಮಾಡ್ಬಿಟ್ಟಿತ್ತು 37 ಅಂತ. ಖುಷಿಯಾಗ್ಬಿಟ್ಟೆ 37 ಅಂತ. 49 ಇದೀನಿ. ದಿನ ಓಡಾಡ್ತೀನಿ, ದಿನ ಬರ್ತೀನಿ, 1 ಕೆಜಿನೂ ಸಣ್ಣ ಆಗಿಲ್ಲ. Please give me some diet tips. ಸಣ್ಣ ಆಗಬೇಕು ಹೇಳ್ರಿ. ಯಾರಿಗಾರ ಗೊತ್ತಿದ್ರೆ ಕಮೆಂಟ್ ಮಾಡಿ. ನಾವು ಡ್ರೆಸ್ ಚೇಂಜ್ ಮಾಡಿಕೊಂಡು ಸ್ವಲ್ಪ ತಿಂಡಿ ತಿಂದು ಫ್ರೆಂಡ್ ಹತ್ರ ಎಲ್ಲ ಮಾತಾಡಿ ಈಗ ನಮ್ಮ ರೂಮ್ ಕ್ಲೀನ್ ಮಾಡ್ಕೊಳ್ಳೋಣ. This is a mess. ಇದು ರೂಮ್ ಅಲ್ಲ, ಹೇಳಂಗಿಲ್ಲ, ಹೋಲಿ ಬಿಡಿ. ಈಗ ರೂಮ್ ಕ್ಲೀನ್ ಮಾಡ್ಕೊಳ್ಳೋಣ. ಆಮೇಲೆ ಏನಿದ್ರು ಆಮೇಲಿಂದು ಆಮೇಲೆ ಬೈಟು ಬೆಡ್ ಶೀಟಿನಲ್ಲಿ ಒಂದೇ ಥರ ಬಿಟ್ಕೊಂಡು. ಓ ಓ ಫ್ಯಾನ್ ರೀ, ಫ್ಯಾನ್ ತರಬೇಕು ಇವತ್ತು ಹೋಗಿ, ಮರ್ತೋಗಿತ್ತು. ನನ್ನ ರೂಮ್ ಫ್ಯಾನ್ ಹಾಳಾಗಿತ್ತು. ಇವತ್ತು ಹೋಗಿ ಫ್ಯಾನ್ ತಗೊಂಬರೋಣ, ಶಾಪಿಂಗ್ ಹೋಗೋಣ. Stay tuned.
ನನಗೆ ಆಮೇಲೆ ನೆನಪಾಯಿತು, ನಾನು ಕ್ರಿಂಪರ್ ಇಸ್ಕೋಬೇಕಾಗಿತ್ತು ಅಂತ ರೇಖಾ ಮನೆ ಹತ್ರ ಹೋಗಿ ಕ್ರಿಂಪರ್ ಇಸ್ಕೊಂಡು ಬಂದೆ. ಅಲ್ಲಿ ನೋಡಿದ್ರೆ ಈಸ್ಕೊಳಕ್ಕೆ ಹೋದಾಗಲೇ ಮಳೆ ಹುಯ್ತಾ ಇತ್ತು. ಫುಲ್ಲು ನೆಂದೋಗ್ಬಿಟ್ಟೆ ರೋಡಲ್ಲಿ. ಹಿಂಗಾಗಿದೆ ನೋಡಿ.
ಯಾವ ಥರ ಆಗಿದೆ ನೋಡಿ ಮಳೇಲಿ ನೆಂದು. ಬೆಳಗ್ಗೆನೆ ಸ್ನಾನ ಮಾಡಿದ್ದೆ, ರೌಂಡ್ ಹೋಗು ಬಂದೆ. ರೇಖಾ ಮೇಕ್ ಓವರ್ಸ್ ಹತ್ರ ಹೋಗಿ ಕ್ರಿಂಪರ್ ಇಸ್ಕೊಳಕ್ಕೆ, ಜರ್ಕಿನ್ ಇಸ್ಕೊಳಕ್ಕೆ ಹೋಗಿ ಯಾವ ಥರ ಮಾಡ್ಕೊಂಬಂದಿದ್ದೀನಿ. ಬೆಳಗಿನ ಬರಲಿಲ್ಲ ಮಳೆ, ಈಗ ಬರ್ತೈತೆ. ಅಂದರೆ ಫುಲ್ ನೆಂದಿಲ್ಲ, ಬಟ್ ಮಖ ಕೈ ಕಾಲೆಲ್ಲ ನೆಂದೋಯ್ತು.
ಓಕೆ, ನಾವು ಮಲಗಿ ಎದ್ದು ಸ್ವಲ್ಪ ಕಾಫಿ ಕುಡಿಯೋಣ. ಈಗ ಸ್ವಲ್ಪ ನೋಟ್ಸ್ ಬರ್ಕೋತೀನಿ. I hope ನಿಮಗೆ ಸಂಡೇ ವ್ಲಾಗ್ ಇಷ್ಟ ಆಗಿದೆ ಅಂತ. ಈಗಲೇ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಟು ನಿಮ್ಮ ಅಮೃತ ಯೂಟ್ಯೂಬ್ ಚಾನಲ್. ಈಗ ನಾನು ನೋಟ್ಸ್ ಬರ್ಕೋತೀನಿ, ಮಿಕ್ಕಿರೋ ಕೆಲಸ ಮಾಡ್ತೀನಿ. ಬಾಯ್, ಸ್ಟೇ ಟ್ಯೂನ್ಡ್.